ಸೋತ್ರೆ ನಾನು ಒಬ್ಬ ಸೋಲ್ತೀನಿ, ಗೆದ್ರೆ ಆ ಅವಮಾನ ಅನುಭವಿಸ್ತಾರೆ ಎಲ್ರೂ ಗೆದ್ದ ಹಾಗೆ.
ಶಾಬಾಷ್ ಮಗನೇ.
ಈಗ ನಾನು ಸಾಮಾನ್ಯ ಒಳ್ಳೆ ಸಿನಿಮಾ ಇದ್ದರೆ ನಾನೇನು ಯಾರ ಹತ್ರ ಟಿಕೆಟ್ ತಗೊಳ್ಳೋದಿಲ್ಲ, ಏನಿಲ್ಲ, ನಾನೇ ಸ್ವತಂತ್ರವಾಗೂ ನೋಡ್ತೇನೆ. ನಂದು ಸ್ವತಂತ್ರವಾದಂಥ ವಿಮರ್ಶೆ, ಅದು ಅವ್ರಿಗೆ ನೋವಾಗ್ಲಿ, ಹರ್ಟಾಗ್ಲಿ, ಖುಷಿ ಆಗ್ಲಿ.
ತಂದೆನ ದೂರ ಮಾಡ್ಕೊಂಡು ಮಗ ಅವರವ್ರ ಫ್ಯಾಮಿಲಿಗಳಲ್ಲಿ ಅವ್ರು ಹೋಗ್ತಾ ಇರ್ತಾರೆ, ಈ ತಂದೆ ತಾಯಿನ ಮರ್ತು ಬಿಡ್ತಾ ಇರ್ತಾರೆ. ಆಮೇಲೆ ಅವ್ರ ನೆನಪುಗಳು ಅವ್ರು ಹಂಗೆ ಇರ್ತಾರೆ ಹೊರತು ಅದು ಅವ್ರಿಗೆ ಗೊತ್ತಾಗಲ್ಲ. ಅವ್ರಿಗೂ ಹಂಗೆ ಸಿಚುವೇಶನ್ ಇರುತ್ತೆ, ಅವ್ರ ಸಂಪಾದನೆ, ಅವ್ರ ಮಕ್ಕಳು, ಅವ್ರ ಹೆಂಡತಿ ಅಂತ ಅವ್ರು ಹಂಗೆ ಹೋಗ್ತಾ ಇರ್ತಾರೆ. ಬಟ್ ಇವ್ರು ನೆನೆಸ್ಕೊಳ್ಳೋದು ಸಿಚುವೇಶನ್ ಅವ್ರಿಗಿರಲ್ಲ, ಅದನ್ನು ಮತ್ತೆ ನೆನೆಸುತ್ತೆ ಸರ್.
ಹಿಂದಿನ ಸಿನಿಮಾ ರಾಜ್ಕುಮಾರ್ ಸಿನಿಮಾ, ವಿಷ್ಣುವರ್ಧನ್, ಅಂಬರೀಷ್ ಯಾರದೇ ಸಿನಿಮಾ ನೋಡಿದ್ರು ಅವು ಪ್ರತಿಯೊಂದು ಸಿನಿಮಾದಲ್ಲಿ ಮೆಸೇಜ್ ಇರ್ತಿತ್ತು ಸರ್. ಎಷ್ಟೋ ಜನ ರಾಜ್ಕುಮಾರ್ ಸಿನಿಮಾಗಳನ್ನು ನೋಡಿ ಬಂದು ಅವ್ರ ಫ್ಯಾಮಿಲಿ ಬದಲಾವಣೆ ಆಗಿದೆ.
ನನ್ನ ಪಾತ್ರನೂ ಕೂಡ ಒಂದು ಮೆಸೇಜ್ ಹೇಳ್ತಿದ್ಯಲ್ಲ ಅಂದ್ರೆ ಡೈರೆಕ್ಟಾಗಿ ಅಲ್ದಿದ್ರು ಇಂಡೈರೆಕ್ಟಾಗಿ ಏನೋ ಒಂದು ಹೇಳುತ್ತಲ್ಲ ಒಂದು. ಎರಡನೇದು overall out of the box, ನಾನು ಈ ಸಿನಿಮಾದಲ್ಲಿ ಏನು ಮಾಡಿಲ್ಲ, ಆಡಿಯನ್ ಆಗಿ ಕುತ್ಕೊಂಡು ನೋಡ್ತೀನಿ ಅಂತ ಅಂದ್ರೆ ನನಗೂ ಕೂಡ ಹೃದಯ ಕರಗುತ್ತೆ ಸರ್.
ಸಂಭಾಷಣೆಗಳು ಇತ್ಯಾದಿಗಳೆಲ್ಲ
ತುಂಬಾ ಚೆನ್ನಾಗಿದೆ ಸರ್. ಅಂದ್ರೆ ಬಹಳ ತುಂಬಾ ಚೆನ್ನಾಗಿ ಬರೆದಿದ್ದಾರೆ ಸಂಭಾಷಣೆ. ಒಂದೊಂದೇ ಲೈನ್ ಬರೆದ್ರು ಅದು ಮನ ಮುಟ್ಟುವಂತೆ ಬರೆದಿದ್ದಾರೆ ಸರ್. ತುಂಬಾ
ನಮ್ದೆಲ್ಲ ಮನ ಮುಟ್ಟಲ್ಲ.
ಅಲ್ಲ, ನಿಮ್ದೆಲ್ಲ ದೇಹ ಮುಟ್ಟರು ಸರ್.
ಇಲ್ಲಿ ಅದೇ ನೀವು ಕೇಳಿದ್ದು ಪ್ರಶ್ನೆ ತುಂಬಾ ಇದು ಸರ್. ಯಾಕೆಂದ್ರೆ ಇವತ್ತು ನಮ್ಮ ಪರಿಸ್ಥಿತಿಗಳು, ನಾನು ಬಹಳಷ್ಟು ಕಡೆ ಈಗ ಹೇಳ್ತಾ ಇದ್ದೆ ಅದನ್ನೇ, ಸಿಂಗಲ್ ಸ್ಕ್ರೀನ್ಗಳು ಉಳಿಯೋವರೆಗೂ ಸಿನಿಮಾಗಳು ಉಳಿಯಲ್ಲ ಸರ್.
ಹೌದು ಹೌದು
ಮತ್ತೆ ಇವಾಗ ಹೆಂಗಾಗೋಗಿದೆ ಅಂದ್ರೆ, ಸರ್ ಹೇಳ್ದಂಗೆ ಮೌತ್ ಪಬ್ಲಿಸಿಟಿ, ನಾವು ಸೇರ್ಸ್ಬೇಕು ಜನರನ್ನ, ಹೋಗ್ರಪ್ಪ ನೀವು ಮಾತಾಡಿ ಅನ್ನೋ ಪರಿಸ್ಥಿತಿಗೆ ಬಂದಿದೆ.
ಹೌದು,
ಹೌದು.
ಸೊ ಈ ಸಿಂಗಲ್ ಸ್ಕ್ರೀನ್ಗಳು ಏನಾಗುತ್ತೆ ಅಂದ್ರೆ ಸರ್, ಅವರವರ ರೀಜನ್ ಅಲ್ಲಿ ಅವರವರ ಹಳ್ಳಿಗಳಲ್ಲಿ ಏನೋ ಚೆನ್ನಾಗಿದೆ ಯಾವ್ದೋ ಒಂದು ಸಿನಿಮಾ, 4 ಜನ ಬರ್ತಾರೆ ಸರ್. ನಾವು ಸೇರ್ಸೋದು ಬೇಡ, ಅಂತ ಜಾಗದಲ್ಲೆಲ್ಲ ಸೇರ್ಸೋದಕ್ಕೆ ಆಗೋದು ಇಲ್ಲ, ನಡೆಯಲೇ ಅಂತಾರೆ, ಅವ್ರಿಗೆ ಬೇರೆ ಬೇರೆ ಕೆಲಸಗಳಲ್ಲಿ.
ಹೌದು.
ಸೊ ನಮ್ಗೀಗ ಬೇಕಾಗಿರೋದೇ ಸಿಂಗಲ್ ಸ್ಕ್ರೀನ್ಗಳು, ಮಲ್ಟಿಪ್ಲೆಕ್ಸ್ಗಳು ಬೇಡ ಬೇಡ ಅಂತ ಹಂಗೆ ಹೇಳ್ತಾ ಇಲ್ಲ, ಕಡಖಂಡಿತವಾಗ್ಲೂ ಇಲ್ಲ.
ಆಮೇಲೆ ಮಲ್ಟಿಪ್ಲೆಕ್ಸ್ಗಳಿಗೆ ಹೋಗುವ ಸ್ಥಿತಿಯು ಬಹಳ ಕಷ್ಟ ಇದೆ.
ಕಷ್ಟ
ಬಹಳ ಕಷ್ಟ ಇದೆ ಸರ್.
ಈಗ ನೋಡಿ,
3,500 ರೂಪಾಯಿ ಬೇಕು ಒಂದ್ ಫ್ಯಾಮಿಲಿಗೆ ಅಂದಾಗ.
ಹಾ, ಒಂದ್ ಇಲ್ಲ ಸರ್, ಜಾಸ್ತಿ ಬೇಕು.
ಹೌದು
ಈಗ ನಾನು ಸಾಮಾನ್ಯ ಒಳ್ಳೆ ಸಿನಿಮಾ ಇದ್ದರೆ ನಾನೇನು ಯಾರ ಹತ್ರ ಟಿಕೆಟ್ ತಗೊಳ್ಳೋದಿಲ್ಲ, ಏನಿಲ್ಲ, ನಾನೇ ಸ್ವತಂತ್ರವಾಗೂ ನೋಡ್ತೇನೆ. ನಂದು ಸ್ವತಂತ್ರವಾದಂಥ ವಿಮರ್ಶೆ, ಅದು ಅವ್ರಿಗೆ ನೋವಾಗ್ಲಿ, ಹರ್ಟಾಗ್ಲಿ, ಖುಷಿ ಆಗ್ಲಿ.
ಹೌದು
ಆದ್ರೆ ನನಗೇನೆ ಅನಿಸ್ತದೆ, ಈಗ ನಾವು ಹೋದ್ರೆ ಮಿನಿಮಮ್ 1,000 ರೂಪಾಯಿ.
ಹೌದು ಹೌದು
ನೀವು ಈಗ ಹಾಗಾದ್ರೆ ಮಧ್ಯಮ ವರ್ಗದವರು ಸಿನಿಮಾ ನೋಡುದು, ಹೋಟೆಲ್ ಮಾಣಿಗಳು ಸಿನಿಮಾ ನೋಡುದು, ಕೂಲಿ ಕಾರ್ಮಿಕರು ಸಿನಿಮಾ ನೋಡಬೇಕು, ಈ ತರದ್ದು.
ಹೌದು ಹೌದು
ನೀವು ಮಲ್ಟಿಪ್ಲೆಕ್ಸ್ಗೆ ಹೋಗಿ ನೋಡ್ಬೇಕಾದಂತ ಅನಿವಾರ್ಯತೆ ಸೃಷ್ಟಿ ಆದ್ರೆ ಹೇಗೆ ಅದು ಹೇಗೆ ಸಾಧ್ಯ?
ಸರ್, ನಮ್ಮೂರಲ್ಲಿ ಧನಲಕ್ಷ್ಮಿ ಥಿಯೇಟರ್ ಅಂತ ಊರಿನ ಹೊರವಲಯದಲ್ಲಿತ್ತು, ಈಗ ಅದು ಸಿಟಿಗೆ ಸೇರಿದೆ ಸರ್. ಅವರು ಆ ಥಿಯೇಟರ್ನ ಡೆಮಾಲಿಷ್ ಮಾಡಿ ಮುಂದ್ಗಡೆ ಎಲ್ಲ ಮಳಿಗೆಗಳನ್ನ ಕಟ್ತಿದ್ದಾರೆ, ಬಾಡಿಗೆ ಕೊಡ್ತಿದ್ದಾರೆ.
ಅಲ್ಲ, ಈಗ ಯಾವ ಥಿಯೇಟರ್ ನೀವು ಹೋಗಿ ಇದ್ರೆ ಮಕ್ಕಳು ಕುಗಿತಾರೆ ನಮ್ಗೆ.
ಇಲ್ಲ ಸರ್, ಥಿಯೇಟರ್ ಪ್ರಾಫಿಟೇ
ಹಾ
ಬಾಗಲಕೋಟೆಯಲ್ಲಿ ಒಂದು
ಇಲ್ಲ ಸರ್.
ಹಾ
ಥಿಯೇಟ್ರಲ್ಲಿ, ಯಾವುದು ಸರ್ ಥಿಯೇಟರ್, ನಾವು ನಾನು ನಮ್ಮ
ಶಕ್ತಿನ
ಅದೇ ಕೃಷ್ಣ
ಸೀನ್ ಮಾಡಿದ್ದು
ಕೃಷ್ಣ
ಚಿತ್ರಮಂದಿರ
ಸರ್, ಪಾಳ್ ಬಿದ್ದು ಹೋಗ್ಬಿಟ್ಟಿದೆ ಸರ್.
ಕೃಷ್ಣ ನಾವು ಶೂಟ್ ಮಾಡಿದ್ದು
ಈ ಕಪಾಲಿ ಕತೆ ಏನಾಯ್ತು?
ಸುಮಾರು ಬಂದ್ ಆಗ್ತದೆ
ಮತ್ತೆ ನೋಡಿ ಸರ್, ಅಲ್ಲಿವರೆಗೂ ಬೇಡ, ಇಲ್ಲೇ ನೋಡಿ ಸರ್.
ಸರ್.
ಹಾ, ಕಾವೇರಿದು.
ಅದು ಸರ್ ಕಾವೇರಿ ಥಿಯೇಟರ್ ದೊಡ್ಡ ಥಿಯೇಟರ್ ಸರ್, ಚೆನ್ನಾಗಿರೋ ಥಿಯೇಟರ್ ಹೊಡೆದ್ಬಿಟ್ರು.
ಹಾ,
ಎಂತ ಥಿಯೇಟರ್ ಸರ್.
ಈಗ ನಮ್
ಬಹುಶಃ ಇನ್ನೊಂದು 5-6 ವರ್ಷದಲ್ಲಿ ಇದು ಯಾವುದು ಈಗ ಉಳ್ಕೊಂಡದ್ದು ಉಳಿಯುವುದಿಲ್ಲ.
ಉಳ್ಕೊಂಡು ಅಲ್ಲ ಈಗ
ಮತ್ತೆ ಪೋಸ್ಟರ್ಗಳು ಅಂಟ್ಸೋದಕ್ಕೆ ಜಾಗ ಇಲ್ಲ ಸರ್ ಇವಾಗ ಎಲ್ಲೆಲ್ಲಿ.
ಹಾ ಅಲ್ಲ, ಅದಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ವಲ್ಲ ಸರ್.
ಇವಾಗ ಹೌದು, ಮೆಟ್ರೋ ಹತ್ಬೇಕಾದ್ರೆ ಒಂದು ಪೋಸ್ಟರ್ ಇರುತ್ತೆ, ಇಳಿಬೇಕಾದ್ರೆ ಆ ಪೋಸ್ಟರ್ ಇರುತ್ತೆ, ಬೇರೆ ಪೋಸ್ಟರ್ ಬಂದ್ಬಿಟ್ಟಿರುತ್ತೆ.
ಕರೆಕ್ಟ್.
ಮೊದಲು ಪಬ್ಲಿಸಿಟಿಗೆ ಅಂತ ನಮ್ಗೊಂದಷ್ಟು ಗೋಡೆಗಳು ಸಿಗೋದು, ಬ್ರಿಡ್ಜ್ ಕಡೆ ಕೆಳಗಡೆನೋ ಎಲ್ಲೋ ಹೊಸ ಚಿತ್ರಗಳು ಬರ್ತಾ ಇದೆ ಅಂತ ಅನ್ನೋದಾದ್ರು ನಮ್ಗೊಂಥರ ಗೊತ್ತಾಗ್ತಾ ಇತ್ತು.
ಗೊತ್ತಾಗ್ತಿತ್ತು.
ಈಗ ಯಾವ ಚಿತ್ರ ಬರುತ್ತೆ ಯಾವ ಚಿತ್ರ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ ನಮ್ಗೆ.
ಎಲ್ಲ ಫೋನಲ್ಲೇ ನೋಡ್ಕೊಳ್ಳಿ ಅನ್ನೋ ಥರ ಆಗೋಗ್ಬಿಟ್ಟಿದೆ.
ಮೊದಲು ಮತ್ತೆ ಥಿಯೇಟರ್ ಒಳಗಡೆ ನಮ್ಗೆ ಆದಂತ ಒಂದು
ಆಮೇಲೆ ಸಿನಿಮಾದ ನಿಜವಾದ ಫೀಲ್ ಇದೆಯಲ್ಲ, ಅದು ಥಿಯೇಟ್ರಲ್ಲೇ ನೋಡ್ಬೇಕು.
ಥಿಯೇಟರ್ ನೋಡ್ಬೇಕು.
ಹೌದು ಸರ್.
ಇನ್ನು ಇವೊಂದು ನಾವು ಹೋಮ್ ಥಿಯೇಟರ್ ಅಂತ ಹೇಳ್ತೇವೆ, ಹೋಮ್ ಥಿಯೇಟರ್ ನಾವು ಇಬ್ಬರೇ ಕೂತ್ಕೊಂಡ 3 ಜನ ಕೂತ್ಕೊಂಡ ಎಂತ ನೋಡ್ತೀರಿ ನೀವು
ಹೌದು,
ಸರ್, ಏನ್ ನೋಡಿದ್ರು ಅಕ್ಕಪಕ್ಕದ ಮನೆಯವ್ರು ಬಂದು ಡಿಸ್ಟರ್ಬ್ ಮಾಡ್ತಾರಲ್ಲ, ಮತ್ತೆ ಏನ್ರಿ ಸೌಂಡ್ ಕಡಿಮೆ ಕೊಡ್ರಿ ಅಂತ.
ಆ ಥಿಯೇಟರ್? ಹಾ, ಹೌದು ಹೌದು
ಥಿಯೇಟರ್ ಫೀಲ್ ಅದು, ಥಿಯೇಟರ್ ಫೀಲ್.
ಸರ್, ನನಗೆ ಈಗಲೂ ನೆನಪಿರೋ ಥರ, ನಾವು ಸಿನಿಮಾಗಳನ್ನ ಬರೋದ್ಕಿಂತ ಮುಂಚೆ ಸಿನಿಮಾ ನೋಡ್ಬೇಕಾದ್ರೆ ನಾವೇ ಹೋಗಿ ಹಾರ ಹಾಕಿದೀವಿ,
ಹೌದು,
ಹೌದು, ಸ್ಟಾರ್ಗಳು
ಸ್ಟಾರ್ಗಳು ಕಟ್ಟಿದೀವಿ,
ಹೌದು
ಕಟ್ಟಿದೀವಿ, ಸ್ಟಾರ್ ಕಟ್.
ಆಟೋ ಅನೌನ್ಸ್ಮೆಂಟ್ ಮಾಡ್ಕೊಂಡು ಹೋಗ್ತಿದ್ರೆ ಚಕ್ರನ ಹೊಡ್ಕೊಂಡು ಹೋಗಿವ ನಾವು,
ಹೌದು
ಹೌದು ಹೌದು
ಸೈಕಲ್ ಟೈರ್ನ ಹೊಡ್ಕೊಂಡು ಹೋಗಿವೋ, ಏ ಅಣ್ಣನ ಸಿನಿಮಾ ಬರ್ತೈತೆ, ಏ ನಮ್ಮ ಬಾಸ್ತು, ಏ ಹಂಗೆ ಹಿಂಗೆ ಅಂತ.
ಹೌದು.
ಆ ಮಜಾನೇ ಹೋಗ್ಬಿಟ್ಟಿದೆ ಸರ್.
ಸರ್, ಒಳ್ಳೊಳ್ಳೆ ಸಿನಿಮಾ ಬಂದ್ರೆ ನೋಡ್ತಾರೆ
ನಮ್ ಸಿನಿಮಾಗಳು ಬಂದಾಗ್ಲೇ ಆ ಥರ ನೋಡಕ್ ಆಗ್ತಾ ಇಲ್ಲ.
ಹೌದು.
ಇಷ್ಟ್ರ ಮಧ್ಯೆ ಸರ್ ನೀವು ಬಹುಶಃ ಭಯಂಕರ ಈ ಸಿನಿಮಾ, ಈ ನಮ್ಮ ಇವರು ರಾಜಕಾರಣಿಗಳು ಅವರು ಇವರು ಹಾಗೆ ಸಿಕ್ಕಾಬಟ್ಟೆ ದುಡ್ಡೆಲ್ಲ ನೆಲಮಾಳಿಗೆಯಲ್ಲಿ ಇಟ್ಟವರು ಅಂತ ಅನ್ಸೋದಿಲ್ಲ ನಮಗೆ.
ಸರ್.
ನೀವು ದುಡಿದ ದುಡ್ಡನ್ನು ಹಾಕ್ತಾ ಇದ್ದೀರಿ, ಯಾವ ಧೈರ್ಯದಲ್ಲಿ ಹಾಕಿದ್ರಿ?
ಒಂದು ವಿಶ್ವಾಸ, ಒಂದು ನಂಬಿಕೆ ಇದೆ ಸರ್ ನನಗೆ. ಅದೇ ನಂದು ಒಂದು ದೈವದ ಮೇಲೆ ವಿಶ್ವಾಸ ಇದೆ ಸರ್ ನನಗೆ. ಯಾಕಂದ್ರೆ ಈ ಕಾಂತಾರದಲ್ಲಿ ಅದು ಒಂದು ದೈವ ಶಕ್ತಿ ಹೆಂಗಿತ್ತು ಹಂಗೆ ನಮ್ಮ ಸಿನಿಮಾದಲ್ಲಿನೂ ಒಂದು ದೈವ ಇದೆ ಸರ್.
ಹ್ಮ್
ಅದು ವೀರಭದ್ರೇಶ್ವರ ಸ್ವಾಮಿ ಇರ್ಬೋದು, ಇನ್ನೊಂದು ಇರ್ಬೋದು. ವೀರಭದ್ರೇಶ್ವರ ನಮ್ದು ಮನೆ ದೇವ್ರು ಸರ್ ಅದು.
ಹ್ಮ್
ಆ ಇದ್ರ ಮೇಲೆನೆ ನಾವು ಸಿನಿಮಾ ಮಾಡಿದ್ವಿ, ಆ ದೇವಸ್ಥಾನದಲ್ಲೂ ಶೂಟ್ ಮಾಡಿದ್ವಿ ಸರ್.
ನಿಮ್ಮ ಇಡೀ ಕುಟುಂಬದವ್ರ ಒಪ್ಪಿಗೆ ಇತ್ತ ನೀವು ಈ ದುಡ್ಡು ಹಾಕಿ ಸಿನಿಮಾ ಮಾಡ್ಲಿಕ್ಕೆ ಹೊರಟಾಗ?
ಇಲ್ಲ ಸರ್, ನಾನು ಚಿಕ್ಕಂದ್ರಿಂದ ನನ್ಗೆ ಈ ಸಿನಿಮಾ ಹುಚ್ಚಿರೋದ್ರಿಂದ ಅವ್ನೇನೋ ಮಾಡ್ತಾನೆ, ಅವ್ನ್ ತುಂಬಾ ಆಸೆ ಇದೆ ಮಾಡ್ಲಿ ಅಂತ ಹೇಳಿ ಸಪೋರ್ಟ್ ಮಾಡಿದಾರೆ ಸರ್.
ಹೌದು.
ಈಗ ಸದ್ಯಕ್ಕೆ ಮನೆಯಲ್ಲಿ ತಾಯಿ ಬಿಟ್ರೆ ನಾನೇ ದೊಡ್ಡವನು, ನಂದೇ ನಿರ್ಧಾರ. ಆಮೇಲೆ ಎಲ್ಲರೂ ಸಪೋರ್ಟ್ ಮಾಡಿದ್ರು ಸರ್, ಸಪೋರ್ಟ್ ಮಾಡಿದ್ದಾರೆ
ಹ್ಮ್ ಹ್ಮ್ ನೀವು ಈ ಸಿನಿಮಾ ಆದದನ್ನು ನೋಡಿದ್ರ, ನಿಮಗೆ ಸ್ಕ್ರಿಪ್ಟ್ ಆಗುವಾಗ, ಸಿನಿಮಾ ಆಗ್ತಾ ಇರುವಾಗ, ಮತ್ತೆ ಈಗ ನೋಡಿದಾಗ ಪ್ರಾಮಾಣಿಕವಾಗಿ ಏನ್ ಅನ್ನಿಸ್ತಾ ಇದೆ?
ನೋಡಿ. ಹಾಂ ಸರ್, ಒಂದು ಒಳ್ಳೆ ಸಿನಿಮಾ ಮಾಡಿದ್ದು ಖುಷಿ ಇದೆ ಸರ್ ನನಗೆ.
ಹ್ಮ್
ಫಸ್ಟ್ ಯಾಕಂದ್ರೆ ಈ ತರ ಸ್ಟೋರಿಗಳು ನನಗನ್ಸ ಸುಮಾರು 10 ವರ್ಷದಿಂದ ಈ ತರ ಸ್ಟೋರಿಗಳಿಲ್ಲ ಸರ್. ಈ ನಮ್ಮ ಕನ್ನಡ ಇಂಡಸ್ಟ್ರಿ ಹಿಂದೆ ಉಳಿಲಿಕ್ಕೇನೆ ಒಂದ್ ಸರಿಯಾದ ಕತೆಗಳಿಲ್ಲ ಅನ್ನೋದು ಕಾರಣನೂ ಇರ್ಬೋದು.
ಇದ್ದ ಕಥೆಯನ್ನು ಕೂಡ ಅದನ್ನ ಸಿನಿಮಾವಾಗಿಸುವಲ್ಲಿ ಸೋಲ್ತಾರೆ.
ಸೋಲ್ತಾರೆ.
ಕತೆ ಹೇಳುವಾಗ ಅದ್ಭುತವಾಗಿ ಹೇಳ್ತಾರೆ, ಆದ್ರೆ ಅದನ್ನ ಕಟ್ಟುವಾಗ
ಅಲ್ಲಿ ಬರ್ತಾ ಇಲ್ಲ ಸರ್. ಇನ್ನೊಂದು, ಈ ದೊಡ್ಡ ದೊಡ್ಡ ಸಿನಿಮಾ ಮಾಡ್ತಾರೆ ಸರ್. ಈಗ ಮಾಡಿದ್ರೆ ಯಾವ್ದು ಒಂದ್ KGF ಮಾಡಿದ್ರೆ ಎಲ್ಲ ಅದೇ ತರ, ಒಂದ್ ಲವ್ ಸ್ಟೋರಿ ಮಾಡಿದ್ರೆ ಬರೇ ಲವ್ ಸ್ಟೋರಿ, ಇಲ್ಲ ಹೊಡಿ ಬಡಿ ಸಿನಿಮಾ ಬರೀ ಅದೇ ಇರುತ್ತೆ.
ಅದೀಗ ನಮಗೆ ಟೊಮೆಟೊ ರೇಟ್ ಬಂದ ಕೂಡ ಟೊಮೆಟೊ ಬೆಳೆದಂಗೆ.
ಹಂಗೆ.
ಹೌದು,
ಯಾವ ಸಿನಿಮಾ ಸಕ್ಸಸ್ ಆಗುತ್ತೆ ಅದ್ರ ಬಾಲ
ಬೆನ್ನತ್ತಿ ಹೋಗ್ಬಿಡ್ತಾರೆ ಸರ್. ವೆರೈಟಿ ಸ್ಟೋರಿ ಕೊಟ್ರೆ ಎಲ್ಲ ನೋಡೇ ನೋಡ್ತಾರೆ ಸರ್ ಜನ.
ಬಟ್ ಅದರಲ್ಲಿ ಪ್ರೊಡ್ಯೂಸರ್ ಸರ್ ಇದನ್ನ ಚಾಯ್ಸ್ ಮಾಡಿದ್ದು, ಈ ಕತೆ ಈ ಥರ ಫ್ಯಾಮಿಲಿ ಖುದ್ದಾಗಿ ಮಾಡಬೇಕು, ಇದೇ ಥರ ಮಾಡಬೇಕು ಅಂದಿದ್ದು ಅವ್ರ ಧೈರ್ಯ.
ನೀವು ಈಗ ಥಿಯೇಟರ್ಗೆ ಸಿನಿಮಾಕ್ಕೆ ಈ ನಿಮ್ಮ ದೇಸಾಯಿ ಸಿನಿಮಾವನ್ನ ನೋಡ್ಲಿಕ್ಕೆ ಜನ ಬರಬೇಕು ಅಂತಾದ್ರೆ ಒಂದು ಕೆಲವಿಷ್ಟು ಪಾಯಿಂಟ್ಸ್ ಗಳನ್ನು ಕೊಡಿ ನೀವು. ಈ ಕಾರಣಕ್ಕಾಗಿ ನಮ್ಮ ಸಿನಿಮಾ ಇವ್ರು ನೋಡ್ಲೇಬೇಕು, ಮತ್ತೆ ಈ ಕಾಲಕ್ಕೆ ದೇಸಾಯಿ ಅತ್ಯಂತ ಕಾಂಟೆಂಪರರಿ ಜಗತ್ತಿಗೆ ಒಂದು ನೋಡಿ ಆ ನೋಡಿದವರ ಮನಸ್ಸಲ್ಲಿ ಒಂದಿಷ್ಟು ಏನೋ ಒಂದು ಹುಟ್ಟು ಹಾಕುವಂತ ಸಿನಿಮಾ ಇದು ಅನ್ನೋದಕ್ಕೆ ನೀವು ಕೊಡುವ ಕಾರಣಗಳೇನು?
ಏನಿಲ್ಲ ಸರ್, ಅದೇ ಯಾವಾಗ ಒಬ್ಬ ತಂದೆನ ದೂರ ಮಾಡಿಕೊಂಡು ಮಗ ಅವರವ್ರ ಫ್ಯಾಮಿಲಿಗಳಲ್ಲಿ ಅವ್ರು ಹೋಗ್ತಾ ಇರ್ತಾರೆ, ತಂದೆ ತಾಯಿನ ಮರ್ತು ಬಿಡ್ತಾ ಇರ್ತಾರೆ. ಆಮೇಲೆ ಅವ್ರ ನೆನಪುಗಳು ಅವ್ರು ಹಂಗೆ ಇರ್ತಾರೆ ಹೊರತು ಅದು ಅವ್ರಿಗೆ ಗೊತ್ತಾಗಲ್ಲ. ಅವ್ರಿಗೂ ಹಂಗೆ ಸಿಚುವೇಶನ್ ಇರುತ್ತೆ, ಅವ್ರ ಸಂಪಾದನೆ, ಅವ್ರ ಮಕ್ಕಳು, ಅವ್ರ ಹೆಂಡತಿ ಅಂತ ಅವ್ರು ಹಂಗೆ ಹೋಗ್ತಾ ಇರ್ತಾರೆ. ಬಟ್ ಇವ್ರು ನೆನೆಸ್ಕೊಳ್ಳೋದು ಸಿಚುವೇಶನ್ ಅವ್ರಿಗಿರಲ್ಲ, ಅದನ್ನು ಮತ್ತೆ ನೆನೆಸುತ್ತೆ ಸರ್. ನಮ್ಮ ತಂದೆ ತಾಯಿ ಏನು ಸಿಚುವೇಶನಲ್ಲಿ ಇರ್ಬೋದು ಅನ್ನೋದೊಂದು ನೆನೆಸುತ್ತೆ. ಇಂಥ ಸನ್ನಿವೇಶಗಳು ಸುಮಾರು ಇದೆ. ಒಂದು ಎಮೋಷನಲ್
ಒಂದಿಷ್ಟು ನೆನಪಿನ ಪದರಗಳನ್ನ ಓಪನ್ ಮಾಡಿಸ್ತದೆ ಅಲ್ವಾ?
ನಮ್ಮ
ಎಲ್ಲೋ ಅವನು ಮಾಡಬಾರದ, ಮಾಡಬಹುದಾದ, ಮಾಡಲೇಬೇಕಾದ ಹಲವು ಕರ್ತವ್ಯಗಳ ಪ್ರಜ್ಞೆಯನ್ನು ಹುಟ್ಟುಹಾಕ್ತದೆ.
ನಿಜವಾಗಿ ಸರ್.
ಅಂದ್ರೆ ಆ ಬಾಂಧವ್ಯಗಳ ನಡುವೆ ಒಂದು ಗೋಡೆ ಬೆಳೆಸ್ಕೊಂಡ್ಬಿಟ್ಟಿರ್ತೀವಲ್ಲ ಸರ್, ಆ ಗೋಡೆಯನ್ನ ಒಡೆದಾಕುವಂತ ಕ್ರಿಯೆ ಇದೆ ಇದರಲ್ಲಿ.
ಸರ್, ಇದು ಯಜಮಾನ ಸಿನಿಮಾ ಬಂತು, ಅದು ಅಣ್ಣ ತಮ್ಮಂದಿರದ ಹೆಂಗ್ ಸಂಬಂಧಗಳಿತ್ತಲ್ಲ ಸರ್, ಅದು ಇದು ಅದೇ ತರ ತಂದೆ ಮಕ್ಕಳ ಸಂಬಂಧ, ತಾತ ಮಕ್ಕಳ ಸಂಬಂಧ, ಆ ತರ ಇದೆ ಸರ್.
ಅದೇ ತರ ನಮ್ಮ ಖಲ್ನಾಯಕರು ಅವ್ರು ಬೇರೆಯವ್ರು ಯಾರು ಅಲ್ಲ, ಅವ್ರ ಅಣ್ಣನ ಮಕ್ಕಳೇ, ಅವ್ರ ಅಣ್ಣ ತಮ್ಮನ ಮಕ್ಕಳೇ.
ಅಲ್ಲ,
ಕೊನೆಗೂ ತೊಂದ್ರೆ ಅಲ್ಲ ಕುಟುಂಬದ ಒಳಗಡೆ.
ಹೌದೌದು. ಈಗ ನೀವು ವಾತಾವರಣದಲ್ಲಿ ನೀವು ಎಲ್ಲರೂ ಕುಟುಂಬದ ಒಳಗೆ ವಿಲನ್ಗಳಾಗೋದು ಯಾರು ಪಕ್ಕದ ಮನೆಯವರಲ್ಲ, ಅದೇ ಮನೆಯವರೇ, ರಕ್ತ ಸಂಬಂಧಿಗಳೇ.
ಹೌದು, ಹೌದು ಸರ್, ಅದೇ ಈ ಸಿಚುವೇಶನ್ ಮೇನ್. ಇದು ಎಲ್ಲರ ಮನೇಲಿ ಇರುವಂತ ಕಂಟೆಂಟೇ ಸರ್.
ಈಗ ನಾಯಕನಾಗಿ ನಿರ್ಮಾಪಕರು ಹೇಳಿದಾಗೆ, ನಿರ್ದೇಶಕರು ಹೇಳಿದಾಗೆ ಒಂದು ಹಲವು ರೀತಿಯ ಶೇಡ್ಗಳಿದೆ ಅಂತ ಆಯ್ತು. ನಿಮಗಿದು ಎರಡನೇ ಸಿನಿಮಾ. ಈ ಎರಡನೇ ಸಿನಿಮಾದಲ್ಲಿ ಈ ರೀತಿಯ ಹಲವಾರು ಮುಖಗಳ, ಭಾವಗಳ, ಅದರ ಅಭಿವ್ಯಕ್ತಿಯ ಚಾಲೆಂಜ್ಗಳನ್ನ ಹೇಗೆ ಸ್ವೀಕರಿಸ್ಲಿಕ್ಕೆ ಸಾಧ್ಯ ಆಯ್ತು ನಿಮಗೆ? ಅದನ್ನ ಯಾವ ರೀತಿ ಮಾಡಿದ್ರಿ? ಎಷ್ಟು ಮಟ್ಟಿಗೆ ನಿಮಗೆ ಆತ್ಮತೃಪ್ತಿ ಇದೆ
ಸರ್? ಅಂದರೆ ನಾನು ಫಸ್ಟು ಸ್ಟೋರಿ ಕೇಳಿದಾಗ ಮತ್ತೆ ಇವರು ಶೂಟಿಂಗ್ ತೆಗೆದ್ಮೇಲೆ ಮಾನಿಟ್ರಲ್ಲಿ ನೋಡಿದಾಗ ತುಂಬಾ ಡಿಫ್ರೆನ್ಸ್ ಇದೆ ಸರ್. ಇವ್ರು ನಾ ಹೇಳ್ದಾಗ ಏನೋ ಅನ್ಕೊಂಡಿದ್ದೆ ಸರ್, ಬಟ್ ತೆಗೆದ್ಮೇಲೆ ಅದ್ರ ನೆಕ್ಸ್ಟ್ ಲೆವೆಲ್ ಅನ್ಕೊಂಡೆ ಸರ್.
ಹೇಳ್ದಾಗ ಏನು ಪ್ರಯೋಜನ ಇಲ್ಲ ಅಂತ ಅನ್ಕೊಂಡಿದ್ದೀರಾ?
ಅಲ್ಲ ಸರ್, ಅನ್ಕೊಂಡೆ ಸರ್, ಬಟ್ ನನ್ನ ಇಮ್ಯಾಜಿನೇಷನ್ ಬೇರೆ ಇತ್ತು ಸರ್. ನನ್ನ ಇಮ್ಯಾಜಿನೇಷನ್ ಬೇರೆ ಇತ್ತು ಸರ್.
ಯಾಕಂದ್ರೆ ಪ್ರಶಾಂತರೊಟ್ಟಿಗೆ ಕೆಲಸ ಮಾಡಿ ಬಂದವರಲ್ಲ,
ಹಾ ಸರ್, ಏ ಸರ್ ಇಲ್ಲ ಸರ್.
ಇಲ್ಲ, ನಮ್ಮ ಶಶಾಂಕ್ ಸರ್
ಶಶಾಂಕರೊಟ್ಟಿಗೆ ಕೆಲಸ ಮಾಡಿ ಬಂದದ್ರಿಂದ.
ಅಂದ್ರೆ ನಾನು ಮಾಸ್ ಅಂದ್ರೆ ಒಂದ್ ಥಿಂಕ್ ಇತ್ತು ಸರ್, ಬಟ್ ಇವರು ಒಂದೊಂದು ಫೈಟು ಅದೆಲ್ಲ ನೋಡಿದಾಗೆಲ್ಲ ಇದು ನೆಕ್ಸ್ಟ್ ಲೆವೆಲ್ ಹೋಗ್ತಿತ್ತು ಸರ್. ಇದು ಒಂದೊಂದು ಮತ್ ನನಗೆ ಒಂದೊಂದು ಇದು ಫೈಟಲ್ಲೂ ಒಂದೊಂದು ಫೈಟ್ಗಿಂತ ಒಂದೊಂದು ಡಿಫ್ರೆಂಟ್ ಇದೆ ಸರ್. ಒಂದು ಕುಸ್ತಿ, ಒಂದು ಸ್ಪೋರ್ಟ್ಸ್ ಆಕ್ಟಿವಿಟೀಸು, ಒಂದು cinematic rope shot wise, ಇನ್ನೊಂದು full local fight type sir, raw fight types,
ಸ್ಪೋರ್ಟ್ಸ್ ಆಕ್ಟಿವಿಟಿ, ಇನ್ನೊಂದು ಪಕ್ಕ ಕಮರ್ಷಿಯಲ್, ಒಂದು ಪಕ್ಕ commercial ರಾ only artist ಜೊತೆ, no fighters, only Prashanth sir, Varata Prashanth sir, ಇವರು ಈ ಮೂರೇ ಜನ ಕೆಲ್ ಬಿದ್ದು ಮೇಲೆ ಇದ್ದು ಫೈಟರ್ಸ್ ಇಲ್ಲದೇನೋ ಒಂದು 3 ನಿಮಿಷ ಒಂದು ದೊಡ್ಡ ಫೈಟ್ ಮಾಡಿರ್ತಾರೆ.
ನಾರ್ಮಲ್ ಆಗಿ ಹೆಂಗ್ ಗುದ್ದಾಡ್ತಾರೆ ಅನ್ನೋ ತರ
ಒಂದು ಅದು ಅದು ಅದೊಂದು
ಅದೇ ಅದೇ ಗೊತ್ತಾಯ್ತು.
realistic.
Emotion
ಒಟ್ಟು ಒಂದೊಂದ್ರಲ್ಲಿ ಒಂದೊಂದ್ ತರ ಕಲ್ತೆ ಸರ್ ಇದರಲ್ಲಿ.
ಸೊ ನಿಮಗೆ ಇಲ್ಲಿ ಅಭಿನಯಕ್ಕೂ ಅವಕಾಶ ಇದೆಯಾ?
ಹಾ ಸರ್, ಡೆಫಿನೆಟ್ಲಿ. ಅಂದ್ರೆ ಆ ಪಾತ್ರನೇ ಹಂಗಿದೆ. ಅಂದ್ರೆ ಸುಮ್ನೆ ಹಿಂಗ್ ಬಂದು ಹಿಂಗ್ ಹೋಗುವಂತ
ಸಪೋರ್ಟ್ ಹೆಂಗಿದೆ.
ಹ್ಮ್ ಹ್ಮ್
ಪಾತ್ರ ಅಲ್ಲ. ತುಂಬಾ ಸಪೋರ್ಟಿವ್ ಆಗಿ ಹೀರೋ ಜೊತೆ ಇದ್ದು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು, ಅಂಡ್ ಲವ್ ಸ್ಟೋರಿ ಅಂತೂ ಆಲ್ಮೋಸ್ಟ್ ತುಂಬಾ ಚೆನ್ನಾಗಿ.
ಕುಟುಂಬದಲ್ಲಿ ಇದ್ದೇ ಲವ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ
ಓ
ಇದೊಂದು ಒಂದು ಪಾತ್ರೆಗೆ ಏನು ಇಂಪಾರ್ಟೆಂಟ್ ಏನಂದರೆ ಸರ್, ಈ ಮೈನ್ ಮೂಲ ಕತೆ ಒಂದು ಸೋಲ್ ಟ್ರಾವೆಲ್ ಆಗುತ್ತೆ. ಆ ಸೋಲು ನಮ್ಮ ಒಂದು ಹುಡುಗಿ ಮಾಡಿದ್ದಾಳೆ, ಸೃಷ್ಟಿ ಅಂತ.
ಹ್ಮ್
ಅವಳು ಕಾಂತಾರದಲ್ಲಿ ರಿಷಬ್ ಶೆಟ್ಟಿ ತಾಯಿ ಕ್ಯಾರೆಕ್ಟರ್ ಮಾಡವ್ರೆ, ಚಿಕ್ಕ ಮಗು.
ಹಾ, ಗೊತ್ತು ಗೊತ್ತಾಯ್ತು.
ಆ ಮಗು ಮೇನ್ ಕೀ ರೋಲ್ ಮಾಡಿದೆ ಈ ಸಿನಿಮಾದಲ್ಲಿ. ಅದು ಫಸ್ಟ್ ಹಾಫ್ ಫುಲ್ಲು ಹೀರೋಯಿನ್ ತಂಗಿ,
ಹ್ಮ್
ಸೆಕೆಂಡ್ ಹಾಫ್ ಹೀರೋ ತಂಗಿ
ಓ
ಅಷ್ಟೇ
ಸರ್. ನೀವೇನ್ ನೀವು ಕಥೆನೇ ಹೇಳ್ತಾ ಇದ್ರಲ್ಲ ಹೆಂಗೆ?
ಅಲ್ಲ, ಅಷ್ಟೇ.
ಹೌದು
ಅದ್ರಲ್ಲಿ ಯಾವ ತರ ಟ್ವಿಸ್ಟ್ ಅನ್ನೋದು ಬೇರೆ ನಿಮ್ಗೆ.
ಹೌದೌದು.
ಬೇಡ ಬಿಡಿ ಸರ್, ಸಿನಿಮಾ ಅಂತ
ಥಿಯೇಟ್ರಲ್ಲಿ ನೋಡ್ತಾರಂತ.
ನೀವ್ ಯಾಕೋ ಬಿಟ್ರೆ ಇಲ್ಲಿ ಪೂರ್ತಿ ಕಥೆನೇ ಹೇಳೋ ತರ ಕಾಣಿಸ್ತಿದೆ.
ಹೌದು, ದೇಸಾಯಿ ವಾಡೆಯಲ್ಲಿ ತಲ್ಲಿಡುವ ಕಾಣ್ತದೆ
ಹಂಗ ಹೌದು.
ಆಮೇಲೆ ಸರ್, ಈಗ ಜನರಿಗೆ ಈಗಿನ ಜನ್ರೇಷನ್ಗೆ ಈಗಿನ ನಡೀತಕ್ಕಂಥ ಘಟನೆಗಳನ್ನ ಕೆಲವೊಂದು ಮೆಸೇಜ್ ಇದೆ ಸರ್. ಅವ್ರು ಮಸ್ಟ್ ಅಂಡ್ should ನೋಡ್ಲೇಬೇಕು. ಎಲ್ಲೋ ಟೂರ್ಗೆ ಹೋದಾಗಲಿ, ಬೇರೆ ಪ್ರವಾಸಿಕ ಸ್ಥಳಗಳಲ್ಲಿ ಆಗುವಂಥ ಘಟನೆಗಳು, ಎಚ್ಚರಿಕೆಗಳು, ಅದನ್ನ ನಾವು ಇದ್ರಲ್ಲಿ ಕೊಟ್ಟಿದ್ದೀವಿ ಸರ್.
ಎಚ್ಚರಗಳು.
ಯಾಕಂದ್ರೆ ನಾವು ಹಿಂದಿನ ಸಿನಿಮಾ ರಾಜ್ಕುಮಾರ್ ಸಿನಿಮಾ, ವಿಷ್ಣುವರ್ಧನ್, ಅಂಬರೀಷ್ ಯಾರದೇ ಸಿನಿಮಾ ನೋಡಿದ್ರು ಅವು ಪ್ರತಿಯೊಂದು ಸಿನಿಮಾದಲ್ಲಿ ಮೆಸೇಜ್ ಇರ್ತಿತ್ತು ಸರ್. ಎಷ್ಟೋ ಜನ ರಾಜ್ಕುಮಾರ್ ಸಿನಿಮಾಗಳನ್ನ ನೋಡಿ ಬಂದು ಅವ್ರ ಫ್ಯಾಮಿಲಿ ಬದಲಾವಣೆ ಆಗಿದೆ. ಈ ಸಿನಿಮಾನು ಈ ಕಥೆನೂ ಹಂಗೆ ಇದೆ ಸರ್. ಹೌದಪ್ಪ, ನಾವು ಮಾಡೋದು ತಪ್ಪು ಸರಿ ಅನ್ನೋದೆಲ್ಲಾನು ಕಾಣಿಸುತ್ತೆ ಸರ್.
ಬಟ್ ಈ ಸಿನಿಮಾ ಸರ್, ನಾವು ಯಾರು ತುಂಬಾ lower middle class, upper middle class ಹೊರತುಪಡಿಸಿ ಹೈಫೈ ಜನ ಅಂಥವ್ರು ಆಕ್ಚುಲಿ ನೋಡ್ಬೇಕು ಈ ಸಿನಿಮಾನ. ಯಾಕಂದ್ರೆ ಅಂಥವ್ರೇ ಈ ತಂದೆ ತಾಯಿ, ನಮ್ಮ ಸಂಬಂಧಗಳು, ನೆಂಟ್ರಿಸ್ಟ್ರು, ಆ ಇದನ್ನ ದೂರ ಮಾಡ್ಕೊಂಡಿರೋ ಅಂಥವ್ರೆ ಕೆಲಸದ ಒತ್ತಡದಿಂದ.
ಹೌದೌದು. ಅವ್ರು ಮತ್ತೆ ಅಪರೂಪಕ್ಕೆ ಫ್ಲೈಟ್ ಅಲ್ಲಿ ತಿರುಗಾಡಿದ್ರೆ ತೊಂದ್ರೆ ಇಲ್ಲ, ಅವರು ಇಡೀ ಬದುಕನ್ನೇ ಅದ್ರಲ್ಲಿ ತಿರುಗಾಡ್ತಾರೆ ನೆಲ ಬಿಟ್ಟು.
ಹಾ, ಹೌದು
ಈ ನೆಲದ ಸತ್ಯ ಅರ್ಥ ಆಗ್ಬೇಕು ಅವ್ರಿಗೆ.
ಹೌದು ಹೌದು. ಅಂಥವ್ರು ಬಂದು ಸಿನಿಮಾ ನೋಡ್ಬೇಕು. ನೋಡಿದಾಗ ಅವ್ರಿಗೆ ಅನ್ಸುತ್ತೆ, ನಾನು ನಮ್ಮ ತಂದೆನ ತಾಯಿನ ಅಥವಾ ನಮ್ಮ ಅಜ್ಜಿನ ತಾತನ ಮಿಸ್ ಮಾಡ್ಕೊಂಡಲ್ಲ, ಹೆಂಗೆ ಇದನ್ನ ವಾಪಸ್ಸು ಆಗಲ್ಲ. ಈ ಸಿನಿಮಾ ಮುಖಾಂತರ ಅವ್ರು ತೃಪ್ತಿ ಪಡ್ಬೇಕಷ್ಟೆ
ನಿಮ್ಮಂತ ಏಜಿಗೆ ಸಿನಿಮಾದ ಹೊರತಾಗಿ ಸಿನಿಮಾದ ಕತೆ, ಅಭಿನಯ, ಪಾತ್ರ ಅವೆಲ್ಲ ಬಿಟ್ಟು ಬಿಡಿ. ಆ ಬಿಟ್ಟು ಈ ಕಥೆಯನ್ನ ನೋಡಿದಾಗ ಅಥವಾ ಈ ಕಥೆಯನ್ನ ಗ್ರಹಿಸಿದಾಗ ನಿಮಗೇನು ಅನ್ನಿಸ್ತು?
ಸರ್. ನಾನು ಈ ಸಿನಿಮಾನ ಒಪ್ಕೊಂಡಿದ್ದು ಕಾರಣನೂ ಅದೇ. ಅಂದ್ರೆ ನನ್ನ ಪಾತ್ರನೂ ಕೂಡ ಒಂದು ಮೆಸೇಜ್ ಹೇಳುತ್ತಲ್ಲ, ಸುಮ್ಮನೆ ಬರುತ್ತೆ ಹೋಗುತ್ತೆ ಅಲ್ಲ, ನನ್ನ ಪಾತ್ರನೂ ಕೂಡ ಒಂದು ಮೆಸೇಜ್ ಹೇಳ್ತಿದ್ಯಲ್ಲ. ಅಂದ್ರೆ ಡೈರೆಕ್ಟ್ ಆಗಿ ಅಳ್ದಿದ್ರು ಇಂಡೈರೆಕ್ಟ್ ಆಗಿ ಏನೋ ಒಂದು ಹೇಳುತ್ತಲ್ಲ ಒಂದು. ಎರಡನೇದು overall out of the box, ನಾನು ಈ ಸಿನಿಮಾದಲ್ಲಿ ಏನು ಮಾಡಿಲ್ಲ, ಆಡಿಯನ್ ಆಗಿ ಕುತ್ಕೊಂಡು ನೋಡ್ತೀನಿ ಅಂತ ಅಂದ್ರೆ ನನಗೂ ಕೂಡ ಹೃದಯ ಕರಗುತ್ತೆ ಸರ್. ಇದಂತೂ ಹೇಳು. ಯಾಕೆಂದ್ರೆ ನಾವ್ ಯಾವ ಮಟ್ಟಕ್ಕೆ ಯಾವ ರೇಂಜ್ ಅಲ್ಲಿ ಸಿನಿಮಾ ಮಾಡಿದ್ವಿ ಪಕ್ಕಕ್ಕೆ ಇಟ್ಬಿಡೋಣ ಸರ್.
ಹೌದು,
ನಮಗಿದ್ದಿದ್ದಂತಹ ಚೌಕಟ್ಟಲ್ಲಿ ನಾವು ಸಿನಿಮಾ ಮಾಡಿದ್ವಿ, ಎಕ್ಸ್ಟ್ರಾರ್ಡಿನರಿ ಸಿನಿಮಾ ಮಾಡಿದ್ವಿ ಅನ್ನೋದಕ್ಕಿಂತ ಒಂದು ಒಳ್ಳೆ ಸಿನಿಮಾ.
ಯಾಕಂದ್ರೆ ಇವತ್ತು ಸಿನಿಮಾ ಕೇವಲ ಮನರಂಜನಾತ್ಮಕವಾದಂತ ಒಂದು ವಸ್ತುವಾಗುವುದಿಲ್ಲ, ಕ್ರಿಯೆಯಾಗುವುದಿಲ್ಲ.
ಹ್ಮ್ ಹ್ಮ್
ಅದು ಬದುಕಿಗೂ ಮತ್ತು ರಂಜನೆಗೂ ಅಥವಾ ಬದುಕಿನ ಸತ್ಯಕ್ಕೂ ಮತ್ತು ಅಲ್ಲಿಯ ಕಥೆಗೂ ಒಂದು ಇಂಟರ್ಲಿಂಕ್ ಮಾಡ್ತಾ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹೌದು
ಬದುಕನ್ನ ಬಿಟ್ಟು ಸಿನಿಮಾ ನೋಡ್ಲಿಕ್ಕೆ ಆಗ್ತಾ ಇಲ್ಲ.
ಹೌದು,
ಸಿನಿಮಾದೊಳಗೆ ಒಂದು ಬದುಕಿದೆ ಮತ್ತು ಆ ಬದುಕಿನಿಂದ ನಮಗೆ ನಿಜವಾದ ಬದುಕಿಗೆ ಒಂದಿಷ್ಟು ಪಾಠ ಇದೆ.
ಬದುಕಿದೆ. ಹೌದು ಹೌದು,
ಸೊ ಈ ತರದ ಸಿನಿಮಾವನ್ನ ಆ ದೃಷ್ಟಿಯಲ್ಲಿ ನೋಡ್ಬೇಕಾಗತ್ತೆ.
ಹ್ಮ್
ಈಗ ಪ್ರೇಮಲೋಕ ನೋಡ್ದಂಗೆ ಇದನ್ನ ನೋಡ್ಲಿಕ್ಕೆ ಆಗುದಿಲ್ಲ ಅಲ್ವಾ?
ಆಗಲ್ಲ ಆಗಲ್ಲ ಸರ್, ಆಗಲ್ಲ.
ಹಾಗಾಗಿ ನಾನು ಕೇಳ್ತಾ ಇರೋದು, ಅದರಲ್ಲೂ ದೇಸಾಯಿ ಅಂತ ಅಂದ ತಕ್ಷಣ ಉತ್ತರ ಕರ್ನಾಟಕದ ಒಂದು ಕಲ್ಚರಿನ ಒಂದು ಸಾಕ್ಷಿ ಪ್ರಜ್ಞೆ ಅದು. ಅದು ನಮಗೆ ಏನನ್ನು ಹೇಳ್ತದೆ ಅಂತ.
ಬಟ್ ಇದು ದೇಸಾಯಿ ಅನ್ನೋ ಸಿನಿಮಾ ಉತ್ತರ ಕರ್ನಾಟಕದಲ್ಲಿ ಆಲ್ಮೋಸ್ಟು ಬಾಗಲಕೋಟೆ, ಬಾದಾಮಿ, ಜಮಖಂಡಿ, ಮುಧೋಳು ಈ ಆ ಕಡೆ ಏನಿದೆಯೋ ಎಲ್ಲರೂ ಮನೆಯಲ್ಲಿ 100% ಈ ಸಿನಿಮಾನ ನೋಡೇ ನೋಡ್ತಾರೆ. ಯಾಕಂದರೆ ಪ್ರತಿಯೊಬ್ಬರ ಮನೆಯಲ್ಲಿ ನಡೆದಿರೋ ಒಂದು ಘಟನೆಗಳೇ ಇವು.
ಹೌದು
ಅಲ್ಲಿ ಹೋದಾಗ್ಲೇ ಹೇಳ್ತಿದ್ರು ಸರ್ ಜನಗಳು, ನಾನು ಇದು ಇಲ್ಲೇ ಒಬ್ರು ದೇಸಾಯಿ ಅಂತ ಕುಟುಂಬ ಇತ್ತು, ಅವ್ರದ್ದೇ ಸ್ಟೋರಿ ಸರ್ ಇದು, ಅವ್ರದ್ದೇ ತಗೊಂಡ್ ಮಾಡ್ತಿರೋದು ಅಂತ ಅವ್ರೇ ಕಲ್ಪನೆ
ಅವರೇ ಕಲ್ಪನೆ ಮಾಡ್ಕೊಂಡಿದ್ದಾರೆ.
ಹೌದು, ಅಂದರೆ ಅಸಲ
ಮಾಡ್ಕೊಂಡು.
ಸರ್.
ದೃಶ್ಯಗಳು ಹಂಗಿತ್ತು.
ಇನ್ನೊಂದೇನಂದ್ರೆ ಸರ್, ಅಲ್ಲಿ ದೇಸಾಯಿ ಅಂತೇಳಿ ಪ್ರತಿಯೊಂದು ಹಳ್ಳಿನಲ್ಲಿ ದೇಸಾಯಿ ಅಂತ ಇರ್ತಾರೆ ಸರ್.
ಹೌದು
ಬಟ್ ಅದು ಇದೇ ಕಾಸ್ಟಿಗೆ ದೇಸಾಯಿ ಸೀಮಿತ ಇಲ್ಲ ಸರ್. ಪ್ರತಿಯೊಂದು ಇದ್ರಲ್ಲೂ ಕಾಸ್ಟಲ್ಲೂ ದೇಸಾಯಿ ಅಂತಿದ್ದಾರೆ. ಎಲ್ರ ಮನೆಯಲ್ಲೂ ನಡೆಯುವಂತ ಘಟನೆಗಳನ್ನ ದೇಸಾಯರ ಮನೆತನ ಏನಿದ್ದು ಏನಾದ್ರು ಇವತ್ತು ಕೆಲವೊಂದು ರೋಡಲ್ಲಿ ಓಡಾಡ್ತಾ ಇದಾರೆ ಸರ್.
ಹೌದು,
ಅವ್ರಿಗೆ ಟೀ ಕುಡಿಯೋಕ್ಕೂ ಕಾಸಿಲ್ಲ ಅಂತ ಪರಿಸ್ಥಿತಿ ದೇಸಾಯರು ಇದ್ದಾರೆ.
ಆದ್ರೆ ಮೊದಲೊಂದು ಕಾಲದಲ್ಲಿ ಬಹಳ ವಿಜೃಂಭಣೆಯಿಂದ ಬದುಕಿದವರು.
ಹೌದು ಸರ್, ಹೌದು ಸರ್.
ಸರ್, ನಾವು ಮನೆ ಶೂಟಿಂಗ್ ಮಾಡಿದ್ವಲ್ಲ ಸರ್,
ರಾಜರು ತರ ಬದುಕ್ತವ್ರು ಅವ್ರು.
ಆ ತರ
ನಾವು ಮನೆ ಶೂಟಿಂಗ್ ಮಾಡಿದ್ದು ಎಂಟ್ರೆನ್ಸ್ ಅಲ್ಲಿ ಇಷ್ಟಿಷ್ಟು ದಪ್ಪದ ಕಬ್ಬಿಣದ್ದು ಲಾಕರು ಸುಮ್ನೆ ನಂಗೆ
ಹೊರಗಡೆ
ಹೊರಗಡೆ
ಸ್ಲ್ಯಾಬ್ ತರ ಮೂರು
ಇಟ್ಟಿದ್ದಾರೆ.
ಇಟ್ಟಿದ್ದಾರೆ ಸರ್.
ಹೊರಗಡೆ ಇಟ್ಟಿದ್ದಾರೆ.
ಆಮೇಲೆ ಅವರ ಭಾವನಿಕೆ ಹೆಂಗಿತ್ತು ಅಂದ್ರೆ, ನಮ್ಮನ್ನ ಯಾರು ಸಿನಿಮಾದವರು ಅನ್ನೋ ತರ ನೋಡ್ಲಿಲ್ಲ ಅವರು. ಮುಜ್ಜಿಗೆ ತಂದು ಕೊಡು, ಕಾಫಿ ಕೊಡು, ಟೀ ಕೊಡು, ಊಟ ಮಾಡಿ ಬನ್ನಿ ಅಂತಾರೆ.
ಹೌದು,
ಮನೆ ಮನೆ ಇದ್ದಂಗೆ ಇದ್ರು ಸರ್ ಅವ್ರು.
ಆ ದುಡ್ಡು ತುಂಬಿ ಇಡ್ತಾ ಇದ್ರಂತೆ ಅದನ್ನಲ್ಲಿ.
ಹಾ,
ಇವತ್ತದು ಹೊರಗಡೆ
ಖಾಲಿ ಇದೆ, ಹೊರಗಡೆ ಬಂದು.
ಹೌದಪ್ಪ.
ಬಿದ್ದಿದೆ.
ನಾವು ಒಂದು
ಆದ್ರೆ ಬದುಕಿನ ನೋಡಿ ಪರಿವರ್ತನೆ ಯಾವ ಲೆವೆಲ್ಗೆ ಆಗಿದೆ ಅಂತ.
ಹೌದು
ಹೌದು ಸರ್.
ಹೌದು
ಶಾಟಿಗೋಸ್ಕರ ಮನೆ ಒಳಗಡೆ ಹೋಗಿದ್ದಂತ ಸಂದರ್ಭ.
ಬಟ್ ಇನ್ನೊಂದು ಸರ್,
ಹೋಗ್ತಾ ಇದ್ರೆ ಆ ಮನೆ ಬೇರೆ ತರನೇ ಇದೆ ಸರ್.
ಹೌದು.
ಇಲ್ಲ ಸರ್, ಕರ್ಮಾನುಸಾರನೂ ಬರುತ್ತೆ ಸರ್. ನಾವು ಒಳ್ಳೇದ್ ಮಾಡಿದ್ದನ್ನ ಅದು ಯಾವತ್ತೂ ನಮ್ಗೆ ಒಳ್ಳೇದು, ನಮ್ಮ ಮಕ್ಳಿಗೆ ಒಳ್ಳೇದನ್ನು ಹಾಗೆ ಆಗಿರುತ್ತೆ ಸರ್.
ಅದು ಗೊತ್ತಾಯ್ತು. ಹೌದು, ಕರೆಕ್ಟ್.
ಆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅದ್ರ ಮೇಲೇನೂ ಡಿಪೆಂಡ್ ಆಗಿರುತ್ತೆ.
ಹೌದು.